ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆ ಗಾಂಧಿನಗರ ಹುಕ್ಕೇರಿ ಶಾಲಾ ಪ್ರಾರಂಭೋತ್ಸವ ಹಾಗೂ ಪಠ್ಯಪುಸ್ತಕ ವಿತರಣಾ ಸಮಾರಂಭ ಶನಿವಾರ ಅದ್ದೂರಿಯಾಗಿ ಜರುಗಿತು. ಈ ಪ್ರಾರಂಭೋತ್ಸವದ ನಿಮಿತ್ತ ಮಕ್ಕಳನ್ನು ಶಿಕ್ಷಕರು ಹಾಗೂ ಶಾಲೆಯ ಎಸ್ಡಿಎಂಸಿ ವ್ಯವಸ್ಥಾಪಕ ಮಂಡಳಿಯವರು ಆರತಿ ಮಾಡಿ ಹೂಗುಚ್ಛ ನೀಡಿ ಮಕ್ಕಳನ್ನು ಶಾಲೆಗೆ ಬರಮಾಡಿಕೊಂಡರು. ನಂತರ ಮಕ್ಕಳಿಗೆ ಹಾಲು ನೀಡುವುದರ ಮೂಲಕ ಸಿಹಿ ಹಂಚಿದರು.
ವಚನ ಸಂಹಾರ ಸುಖ ಜೀವನದ ಆಧಾರ.
ಪ್ರಾರಂಭೋತ್ಸವ ನಿಮಿತ್ತವಾಗಿ ಮಾತನಾಡಿದ ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳಾದ ಬಿಆರ್ಪಿಗಳಾದ ಸುಮಾ ಮಡಿವಾಳರ ಇವರು ಹಾಗೂ ಡಿಐಇಆರ್ಟಿಗಳಾದ ಮಹಾಂತೇಶ ಹೊಸಮನಿ ಇವರು ಈ ಶಾಲಾ ಪ್ರಾರಂಭೋತ್ಸವದ ನಿಮಿತ್ತವಾಗಿ ಮಕ್ಕಳನ್ನು ಸ್ವಾಗತಿಸಿ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ಎಲ್ಎಸ್ ಕಾಳಿಯವರು ಮಾತನಾಡಿ, ಈ ನಮ್ಮ ಎಸ್ಡಿಎಂಸಿಯ ಅವಧಿಯಲ್ಲಿ ನಾವೆಲ್ಲರೂ ಶಾಲೆಯನ್ನು ಉನ್ನತ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತೇವೆ ಎಂದರು. ಸಭೆಯಲ್ಲಿ ಶಾಲೆಯ ಪ್ರಧಾನ ಗುರುಗಳು ಹಾಗೂ ಎಲ್ಲ ಶಿಕ್ಷಕ ವೃಂದದವರು ಹಾಗೂ ಎಸ್ಡಿಎಂಸಿ ಎಲ್ಲ ಸರ್ವ ಸದಸ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಶಾಲೆಗೆ ಬರ್ತಾರಲ್ಲ, ಅವರಲ್ಲಿ ನಾವು ಶೈಕ್ಷಣಿಕ ಬಲವರ್ಧನೆಯನ್ನ ಮಾಡಕ್ ಸಾಧ್ಯ. ಈಗ ನಮ್ಗೆ ಆರ್ಡರ್ ಆಗಿದ ಮೇಲಿಂದ 31ರಿಂದ ಸ್ಟಾರ್ಟ್ ಆಗಿದೆ ಅಂತ ಬರೀ ಪ್ರಾರಂಭ ಮಾಡಿ ಬಿಡೋದಲ್ಲ, ಇವತ್ತಿಂದ ತರಗತಿಗಳನ್ನ ಪ್ರಾರಂಭಿಸಿ ಅಂತ ಹೇಳಿದ. ಪುಸ್ತಕಗಳನ್ನ ಕೊಟ್ಟ ತಕ್ಷಣ ಪಾಠ ಹೇಳಿಕೆ ಏನಪ್ಪಾ ಅಂತಂದ್ರೆ, ಹಿಂದಿನ ವರ್ಷದಲ್ಲಿ ಏನ್ ಕಲ್ತಿರ್ತಲ್ಲ ಅದನ್ನ ಏನ್ ಮಾಡಿ ಹೇಳಿ ರಿವಿಷನ್ ಮಾಡ್ರಿ ಅಂತ ನಮಗೆ ಏನಂದ್ರೆ ಮೇಲಾಧಿಕಾರಿಗಳಿಂದ ಅನುಮೋದನೆ ಸಿಕ್ಕಿದೆ. ನಮ್ಮ ಪ್ರಕಾರ ಈಗ ನಾವು ಸೇತು ಬಂದ ಕಾರ್ಯಕ್ರಮ ಇರ್ತೈತಿ ಈ ತಿಂಗಳೆಲ್ಲ. ಅದಕ್ಕೋಸ್ಕರವಾಗಿ ತಮ್ಮಲ್ಲಿ ಏನಪ್ಪಾ ಅಂದ್ರೆ ವಿನಂತಿ, ಸರ್ ಪರವಾಗಿ, ಶಾಲೆ ಪರವಾಗಿ, ನಮ್ಮ ಇಲಾಖೆ ಪರವಾಗಿ. ಯಾಕಂದ್ರೆ ಇದು ಏನಪ್ಪಾ ಅಂದ್ರೆ ತಾಲೂಕಲ್ಲಿ ಇರ್ತಕ್ಕಂಥ ಅತಿ ದೊಡ್ಡ ಶಾಲೆ ಹಾಗೂ ಏನಪ್ಪಾ ಅಂದ್ರೆ ಮೇನ್ ರೋಡ್ ಇರ್ತಕ್ಕಂಥ ಶಾಲೆ. ಇಲ್ಲಿ ಮಕ್ಕಳ ಹಾಜರಾತಿಗೆ ಹೆಚ್ಚು ಪ್ರಾಶಸ್ತ್ಯ ಕೊಟ್ರೆ ಶೈಕ್ಷಣಿಕವಾಗಿ ನಾವು ಸಾಕಷ್ಟು ಸುಧಾರಣೆಯನ್ನ ಮಾಡಬಹುದು. ಅದರ ಜೊತೆಗೆ ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ಸರ್ಕಾರ ಹಾಗೂ ಶಿಕ್ಷಕ ವೃಂದದವರು ಹಂತ ಹಂತವಾಗಿ ನಿಮ್ಗೆ ಇಲ್ಲ ಈ ಶಾಲೆಯನ್ನು ಮತ್ತಷ್ಟು ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಏನಪ್ಪಾ ಅಂದ್ರೆ ಹೆಸರನ್ನ ಗಳಿಸೋದು ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ.
ಇರ್ತಾರಲ್ಲ ಅವ್ರಿಗೆ.
ಇವತ್ತಿನ ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ ಕೋರುತ್ತಾ.
ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ಎಲ್ಲ ನಮ್ಮ SDMC ಸದಸ್ಯ ಬಾಂಧವರಿಗೂ ಹಾಗೂ ಯಾವತ್ತೂ ನಮ್ಮ ಗುರುಗಳು ಗುರುಮಾತೆಯರಿಗೂ, ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿರ್ತಕ್ಕಂಥ ಮಕ್ಕಳು ಸಹಿತ ಆಗಮಿಸಿದ್ದಾರೆ. ಅವರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೀನಿ. ಪ್ರಾಸ್ತಾವಿಕವಾಗಿ ಒಂದು ಎರಡು, ಈಗಾಗಲೇ 70% ಪುಸ್ತಕಗಳು ನಮ್ಮ ಶಾಲೆಗೆ ಸರಬರಾಜಾಗಿದ್ದಾವೆ. 70% ಅಂದ್ರೆ ಇನ್ನೂ 30-35% ಬರ್ಬೇಕು. ಈಗ ಎಷ್ಟು ಬಂದಾವಲ್ಲ ಅಷ್ಟು ಕೊಟ್ಟಿದ್ದಾರೆ. ಅದು ಫಸ್ಟ್ ಸೆಷನ್ ಇತ್ತು, 24ನೇ ತಾರೀಕು ಒಂದ್ ಎರಡು ಮಾತು.
ಈ ಕಾರ್ಯಕ್ರಮದ ಸನ್ಮಾನ್ಯ ಸರ್, ಅವರೇ ಹಾಗೂ ಮಕ್ಕಳಿದ್ದರೇ, ಜೊತೆಗೆ ಭಾಗವಹಿಸ್ತಕ್ಕಂಥ ಹೇಳ್ತೀನಿ ಸರ್ ಪರವಾಗಿ, ಶಾಲೆ ಪರವಾಗಿ, ನಮ್ಮ ಇಲಾಖೆ ಪರವಾಗಿ. ಯಾಕಂದ್ರೆ ಇದು ಏನಪ್ಪಾ ಅಂದ್ರೆ ತಾಲೂಕಲ್ಲಿರ್ತಕ್ಕಂಥ ಅತಿ ದೊಡ್ಡ ಶಾಲೆ ಹಾಗೂ ಏನಪ್ಪಾ ಅಂದ್ರೆ ಮೇನ್ ರೋಡ್ ಇರ್ತಕ್ಕಂಥ ಶಾಲೆ. ಇಲ್ಲಿ ಮಕ್ಕಳ ಹಾಜರಾತಿ ಹೆಚ್ಚಿನ ಪ್ರಾಥಮಿಕತೆ ಕೊಟ್ರೆ ಶೈಕ್ಷಣಿಕವಾಗಿ ನಾವು ಸಾಕಷ್ಟು ಸುಧಾರಣೆಯನ್ನ ಮಾಡಬಹುದು. ಅದರ ಜೊತೆಗೆ ಶಿಕ್ಷಣ ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲಾ ಸೌಲಭ್ಯಗಳನ್ನ ಪ್ರಾಮಾಣಿಕವಾಗಿ ಸರ್ಕಾರ ಹಾಗೂ ಶಿಕ್ಷಕರು ಹಂತ ಹಂತವಾಗಿ ನಿಮ್ಗೆ ಇಲ್ಲಿರ್ತಕ್ಕಂಥ ಎಲ್ಲಾ ಮಕ್ಕಳಿಗೆ ಪೂರೈಕೆ ಮಾಡ್ತಾರಂತ ವಿಶ್ವಾಸನ ನಾನು ಕೂಡ ನಿಮಗೆ ಕೊಡ್ತೇನೆ. ಅದ್ರ ಜೊತೆಗೆ ಇದು ಅತಿ ಶಿಕ್ಷಕರು ಹೇಳಿದ್ರು, ಇದೇನ್ ಬಹಳ ಒಂದು ವೀಕ್ ಕೊಡ್ತಾರೆ. ಯಾಕಂದ್ರೆ ಬಹಳ ಶಿಕ್ಷಕರ ಕೊರತೆ ಐತಿ. ಆಲ್ರೆಡಿ ಸರ್ ಹೇಳಿದ್ರೆ ಅನುಮೋದನೆ ಆಗೈತೆ. ಒಂದೊಂದು ವಾರದಾಗ ಅಂದ್ರೆ ಏನಪ್ಪಾ ಅಂದ್ರೆ ಅತಿ ಶಿಕ್ಷಕರನ್ನ ಸೆಪರೇಟ್ ಮಾಡ್ಕೊಡ್ತಾರು. ಅದ್ರ ಜೊತೆಗೆ ನಮ್ಮ ಶಿಕ್ಷಕ ಬಾಂಧವರು ನಿಮ್ಮೆಲ್ಲಾ ಮಕ್ಕಳಿಗೆ ಏನೈತೆ ಅವಶ್ಯವಾಗಿರ್ತಕ್ಕಂಥ ಶೈಕ್ಷಣಿಕ ಚಟುವಟಿಕೆಗಳು ಪ್ರಾರಂಭಿಸಲು ದಯವಿಟ್ಟು ಮಕ್ಕಳ ಹಾಜರಾತಿ ಕಡೆ ಹೆಚ್ಚಿನ ಒಂದು ಗಮನವನ್ನು ಕೊಟ್ಟರೆ ಶೈಕ್ಷಣಿಕವಾಗಿ ನಾವು ಏನಪ್ಪಾ ಅಂದ್ರೆ ಈ ಶಾಲೆಯ ಮತ್ತಷ್ಟು ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಏನಪ್ಪಾ ಅಂದ್ರೆ ಹೆಸರನ್ನ.
ವರದಿ Iranna Ganachari, TV20 Kannada news, Hukkeri.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.